ಇವತ್ತು ಆಫೀಸಲ್ಲಿ ರಾಜು ಯಾಕೋ ಬೇಸರದಾಗಿದ್ನಲ್ಲ, ಏನಾಗೈತಿ ಅವನಿಗೆ? ಒಂದ್ಸರಿ ಕಾಲ್ ಮಾಡಿ ಕೇಳ್ತೀನಿ. ಹಲೋ ಹಲೋ ರಾಜು, ಏನು ಮಾಡಕತ್ತಿ? ಯಾಕ ಆಫೀಸ್ನಲ್ಲಿ ಇವತ್ತು ಯಾಕೋ ಬೇಸರದಾಗಿದ್ಯಲ್ಲ, ಏನಾಗೈತಿ ನಿನಗೆ? ನನ್ನ ಹತ್ರ ಹೇಳ್ಕೊಳ್ಳೆ.
ಏನಿಲ್ಲ ಸುರೇಖ, ಹಿಂಗ ಕೂತ್ಕೊಂಡಿದ್ದೆ ರೀಲ್ಸ್ ನೋಡ್ತಾ. ಅಯ್ಯೋ, ಇಲ್ಲ ನಮ್ಮ ನಾಯಿ ಬೊಗಳಕತ್ತೈತಿ, ಏನು ಕೇಳಿಸವಲ್ದು ನನಗೆ. ಏನಿಲ್ಲ, ಹಿಂಗ ಬೇಸರ, ಲೈಫ್ ಒಂಥರ ಇಕ್ಕಟ್ಟನ್ನ ಸಿಕ್ಕಾಕೊಂಡಂಗೆ ಆಗೈತಿ. ಲೈಫ್ ಅಂದರೆ ಜಾಬು ಹಂಗೆ ಸ್ಯಾಲ್ರಿನೂ ಕಡಿಮೆ, ತಂಗಿ ಮದುವೆ ಮಾಡಬೇಕು ಮತ್ತು.
ತಡಿ ರಾಜು, ಒಂದು ನಿಮಿಷ, ನಮ್ಮ ಅವ್ವ ಕರೆಯಕತ್ತಾಳ.
ಅಯ್ಯ, ಇವಳೊಂದಪ್ಪ, ಇಂಪಾರ್ಟೆಂಟ್ ಏನೋ ವಿಷಯ ಮಾತಾಡೋ ಅಂದಾಗ ನಮ್ಮ ಅವ್ವ ಕರೀತಾಳ ಅಂತ ಹೇಳಕತ್ತಾಳ. ಎಷ್ಟೊತ್ತಾಗುತ್ತೋ ಏನೋ.
ಹಲೋ ರಾಜು, ಹಾಂ ಈಗ ಹೇಳಲೆ, ಏನೋ ಹೇಳತ್ತಿದ್ಯಲ್ಲ, ಏನೋ ಪ್ರಾಬ್ಲಮ್ಮು ಹಾಗೆ ಹೀಗೆ ಏನು ಅಂತ. ಹಾಂ ಈಗ ಹೇಳು, ನಿನಗೂ ಸಮಾಧಾನ ಆಗ್ತೈತಿ ನನ್ನ ಹತ್ರ ಹೇಳ್ಕೊಂಡ್ರೆ.
ಅಯ್ಯೋ, ಅದೇ ಕಣೆ, ಲೈಫ್ ಒಂಥರ ಪ್ರಾಬ್ಲಮ್ಮು, ಏನಂತ ಹೇಳಿ, ಅದೇ ಜಾಬು ಕೆಲಸ ಮತ್ತು.
ಅಯ್ಯೋ ತಡಿ ತಡಿ ರಾಜು, ಏನೋ ನಾಯಿ ಏನೋ ಹೊತ್ಕೊಂಡು ಹೋಗತ್ತೆ ಅಂತ ನಮ್ಮವ್ವ ಕರೆಯಕತ್ತಾಳ, ತಡಿ ತಡಿ ಮಾಡ್ತೀನಿ.
ಅಯ್ಯೋ ಶೇ, ಇವಳೊಂದಪ್ಪ, ಏನಾದರೂ ಇಂಪಾರ್ಟೆಂಟ್ ಹೇಳಬೇಕು ಅಂದಾಗಲೇ ಇವಳ ಈ ಥರ ಮಾಡ್ತಾಳೆ. ಥು.
ಹಲೋ ರಾಜು, ಏನೋ ಹೇಳತ್ತಿದ್ಯಲ್ಲ, ಈಗ ಹೇಳೆ.
ಅದೇ ಕಣೆ, ಲೈಫ್ ಒಂಥರ ಪ್ರಾಬ್ಲಮ್ಮು.
ನಿಜ ಕಣೋ, ಲೈಫೇ ಬೋರ್ ಆಗಿಬಿಟ್ಟೈತಿ, ಜೀವನನೇ ಸಾಕಾಗ್ಬಿಟ್ಟೈತಿ ಕಣೋ.
ಅಯ್ಯ, ಯಾಕ, ಏನಾಗೈತಿ? ಏನು ಪ್ರಾಬ್ಲಮ್ ನಿನ್ಗೆ?
ಅಯ್ಯೋ ಏನಂತ ಹೇಳು ರಾಜು, ಮೊನ್ನೆ 2000 ರೂಪಾಯಿ ಕೊಟ್ಟು ಒಂದು ಬಾಣಲಿ ದೊಡ್ಡದು ತಂದಿದ್ದೆ ಬಿರಿಯಾನಿ ಮಾಡೋಕ್ಕಂತ. ಅದು ನೋಡಿದ್ರೆ ನಮ್ಮ ತಂಗಿ ಬೀಳಿಸ್ಕೊಂಡು ಮುರಿದಾಕ್ಬಿಟ್ಟಾಳ ಅದ್ರದ್ದು ಹಿಡಿಯೋ ಇದು. ಆಗ ಮತ್ತು 150 ರೂಪಾಯಿಂದು ಮೊನ್ನೆ ಚಪ್ಪಲಿ ತೊಗೊಬಂದಿದ್ದೆ, ಅದು ನೋಡ್ರೆ ನಾಯಿ ಹರಿದು ಬಿಟ್ಟೈತಿ. ಏನು ಮಾಡೋದು, ಲೈಫೇ ಒಂಥರ ಪ್ರಾಬ್ಲಮ್ಮು, ಜೀವನನೇ ಸಾಕಾಗ್ಬಿಟ್ಟಿದೆ ಕಣೋ.
ಏ, ಹಂಗ್ಯಾಕೆ ಹೇಳತ್ತಿ? ದೇವರು ಪರೀಕ್ಷೆ ಮಾಡ್ತಾನೆ ಅಂತ ತಿಳ್ಕೊ. ದೇವರು ಕಷ್ಟನೂ ಕೊಡ್ತಾನೆ, ಮುಂದೆ ಸುಖನೂ ಕೊಡ್ತಾನೆ. ಯಾಕೆ ಹಂಗೆ ತಿಳ್ಕೊಳ್ತಿ? ಹಂಗೆ ತಿಳ್ಕೊಳ್ಬೇಡ, ಆಯ್ತಾ? ಬೇಸರ ಮಾಡ್ಕೋಬೇಡ, ಮುಂದೆಲ್ಲ ಒಳ್ಳೇದಾಗತ್ತೆ, ಆಯ್ತೇನಾ? ಏ, ಏನು ಬೇಸರ ಮಾಡ್ಕೋಬೇಡ ಕಣೆ, ಎಲ್ಲ ಒಳ್ಳೇದಾಗ್ತೈತಿ, ಆಯ್ತಾ? ನನಗೆ ಸ್ವಲ್ಪ ಕೆಲಸ ಉಂಟು, ನಾನು ಕಾಲ್ ಕಟ್ ಮಾಡ್ತೀನಿ, ಬಾಯ್. ಅಲ್ಲ, ಈಕೆ ನನಗೆ ಕಾಲ್ ಮಾಡಿ ನನಗೆ ಯಾಕೆ ಬೇಸರ ಆಗಿದ್ದಿ ಅಂತ ಕಾಲ್ ಮಾಡಿಕೊಂಡು ಇವಳಿಗೆ ನಾನು ಸಮಾಧಾನ ಹೇಳೋದಾಗಿ ಬಂತಲ್ಲ, ಏನು ಹೇಳೋದು ಇವಳಿಗೆ? <laughs>